ಪಕಡ ಡಾನ್.
ये छोटा बच्चा, ए कैमरा ऑन करना जल्दी आके,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಂ, ಮಾಡಿದ್ದೀನಿ.
वो बच्चे का हाथ पकड़ेगा मैं।
नहीं नहीं, हाथ मत पकड़ना, ऐसा मत करना,
ಹಾಂ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಂ
वो रिस्की होगा।
हाँ
<laughs> ಟಾಟಾ. ಬೇಡ. ಓ, ಇದು ಹೆಂಗೆ ಅಂದರೆ ಇದು ಸ್ಟೋರಿ ಆಗುತ್ತಲ್ಲ ಶಿವಣ್ಣ,
ಹ್ಮ್ ಏನು
ಯಾವ ಸ್ಟೋರಿ ಗೊತ್ತಾ? ಅದ್ಯಾವುದದು ಅದು ಯಾವುದೋ ಒಂದು ಪಿಕ್ಚರು, ತೆಲುಗು ಪಿಕ್ಚರ್ ಐತಲ್ಲ, ಕೈ ಮುಟ್ಟಿದ ತಕ್ಷಣ ಕರೆಂಟ್ ಹೊಡೆದ್ಬಿಟ್ಟು ಪುನರ್ಜನ್ಮಕ್ಕೆ ಹೋಗೋದು.
ಹಾ <laughs> ಮಗಧೀರ
<laughs>
<laughs>
Magadheera, अरे that movie ना, Magadheera movie.
Magadheera Magadheera.
So ಅದೇ ಥರ ಸೀನ್ ಆಯ್ತು ಇವಾಗ.
ಹಾ ಹಾ
ಲ ಲ ಲ ಲ ನಾನು ಹೆಂಗೆ ಹಾಕ್ತೀನಿ ನೋಡಿ ಇದಕ್ಕೆ ಸಾಂಗು.
ಆಯ್ತು ಪಾಪಕ್ಕೆ.
ಲ ಲ ಲ ಲ
ಏ ಹ್ಞೂ ಬ್ರೋ ಬ್ರೋ ಅದನ್ನ ಅದೇ ಸಾಂಗ್
ಕಾಡು ಸ್ಟಾರ್ಟ್ ಆಯ್ತಲ್ಲಪ್ಪ.
ಸ್ಟಾಪ್ ಮಾಡ್ಬೇಕಾ?
ಇಲ್ಲ ಇಲ್ಲ, ಕಾಡು ಕಾಡು ಸ್ಟಾರ್ಟ್ ಆಯ್ತು.
Now now see, my my indicators are working, right?
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
Oh okay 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 yes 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 I have not seen that indicators directly. I saw the ಹಾಂ okay okay fine.
Yeah sir. Car आ रहा है, Car आ रहा है, कार आ रहा है, मत
ಕೂತ್ಕೊಳ್ಳಲ್ಲಿ.
जाओ मत जाओ भाई, मत जाओ।
इधर है भैया, उधर है, उधर हम पे वो स्लो किया है, तुम आ नहीं सकता है।
Right, you are too close.
वो इधर हम पे वो मैं लारी का लेफ्ट साइड से देखा, ठीक है, पहले लारी का लेफ्ट साइड।
ನಾವು ಇವಾಗ ಇನ್ನೊಂದು ಕಾಡಲ್ಲಿದ್ದೀವಿ. ಆದಷ್ಟು ಕನ್ನಡದಲ್ಲೇ ಮಾತಾಡೋಣ ಶಿವಣ್ಣ, ಇವನಿಗೂ ಕನ್ನಡದಲ್ಲೇ ಹೇಳೋಣ.
Okay okay.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
Bro, you go back side of Shivu, I will come at the corner so I can cover up three members also.
No no, you
So ನಾನು ಇಲ್ಲಿ
speed ಜಾಸ್ತಿ, ಓಯ್ ಸ್ಪೀಡ್ ಜಾಸ್ತಿ ಮಾಡಿ ಬ್ರೋ.
ಹಂಪ ಐತೆ, ಹಂ
ಜಾಸ್ತಿ ಬೇಡ, ಫಾರೆಸ್ಟಲ್ಲಿ ಕಮ್ಮಿನೇ ಇರಲಿ.
ಹಂಪ ಐತಲ್ಲೋ, ಹಂಪ ಐತೆ ಕಣ, ಅದಕ್ಕೇನೆ ಸ್ಲೋ ಮಾಡಿದ್ದು. ಹಾಗೆ ಬಿ ಆ ಮುಂದೆನೋ ಒಂದು ಹಂಪ ಐತೆ ತರುಣ್.
ಸರಿ ಸರಿ ಸರಿ,
ಸೊ ನೀವು ಎಲ್ಲರಿಗೂ ಈಗ ಈ ವಿಡಿಯೋ ನೋಡ್ತಿದ್ರೆ ಗೊತ್ತಾಗ್ತಾ ಇದೆ ಅನಿಸುತ್ತೆ, ಮೂರು ಜನ
ಗೊತ್ತಾಯದ ಗೊತ್ತಾಯದ.
ಓಹೋ, ನೆಟ್ವರ್ಕ್ ಕಟ್ಟೋಯ್ತಾರಂಗೈತೆ.
ಹೋಗ್ತಾ ಇದ್ದೀವಿ, ಇನ್ನೊಬ್ರು ಇನ್ನೊಬ್ಬರು ಎಲ್ಲಿ ಅಂತ. ಸೊ ತೇಜಸ್ ಅವರು, ಒಂದು ನಿಮಿಷ ಬ್ರೋ, ಕಂಪ್ಲೀಟ್ ಮಾಡಿಬಿಡ್ತೀನಿ.
Network cut cut.
ತೇಜಸ್ ಅವ್ರು ಬಂದು ಅವ್ರಿಗೆ ಕಣ್ಣು ಒಂದು ಅಂದರೆ ಫುಲ್ ರೆಡ್ ಆಗಿತ್ತು. ಸೊ ಅವ್ರಿಗೆ ಒಂದು ಸ್ವಲ್ಪ ರೆಸ್ಟ್ ಇರಲಿ ಅಂದ್ಬಿಟ್ಟು ಅವ್ರನ್ನ ಒಂದು ಈ ರೂಟ್ನ ಡಿವಿಯೇಷನ್ ಮಾಡಿ ಅವ್ರನ್ನ ಡೈರೆಕ್ಟಾಗಿ ಕಳಿಸ್ಕೊಟ್ವಿ. ನಾವು ಸ್ಟೇ ಆಗ್ತಾ ಇರೋ ಲೊಕೇಶನ್ಗೆ ಅವ್ರಿಗೆ ಡೈರೆಕ್ಟಾಗಿ ಹೋಗೋಕೆ ಹೇಳಿದ್ದೀವಿ. ಸೊ ಡೈರೆಕ್ಟಾಗಿ ಹೋಗ್ತಾರೆ, ಮತ್ತು ನಾಳೆ ಬೆಳಿಗ್ಗೆ ನಮ್ಮ ಜೊತೆ ಜಾಯಿನ್ ಆಗ್ತಾರೆ. ಬೆಳಗ್ಗೆ ಇದ್ದರು ಎರಡು ಕಡೆ ನಾವು ಟ್ರೈ ಮಾಡಿದ್ವಿ, ಎರಡು ದಟ್ಟ ಕಾಡಲ್ಲಿ ಬಿಡಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಇದು ಮೂರನೇದು. ಎರಡು ಹೋದ್ರೇನಂತೆ ಗುರು, ಮೂರನೇ ಸಿಕ್ಕೇ ಸಿಗುತ್ತೆ ನಮಗೆ ಅಂತ. ಸೊ ತೇಜಸ್ ಅವ್ರನ್ನ ಏನಕ್ಕೆ ಮುಂದೆ ಕಳಿಸಿದ್ವಿ ಅನ್ನೋ ಒಂದು ಕಾರಣ ಅದೊಂದೇ, ಅವ್ರಿಗೆ ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಂದರೆ ಅದು ಈಗ ಸಂಜೆ ಟೈಮಲ್ಲಿ ನಾವು ಗಾಡಿ ಓಡಿಸ್ತೀವಿ ಅಂದರೆ ಹುಳಗಳು ಬಂದು ಹೊಡೆಯುತ್ತಲ್ಲ, ಅದರಲ್ಲಿ ಯಾವುದೋ ಒಂದು ಥರದ್ದು, ಅದು ಯಾವ ಥರದ್ದು ಅಂತ ಗೊತ್ತಿಲ್ಲ ನನಗೆ, ಒಂದು ಹುಳ ಅವ್ರ ಕಣ್ಣಿಗೆ ಹೊಡೆದಿದೆ. ಸೊ ಅದೇನಾಗಿದೆ, ಇನ್ಫೆಕ್ಷನ್ ಥರ ಆಗಿದೆ. ಅವರು ಅದನ್ನು ಉಜ್ಜಿದ್ದಾರೆ, ಚೆನ್ನಾಗಿ ಹಾಕೊಂಡು ಕಣ್ಣು ಉಜ್ಜಿದ್ದಾರೆ, ಕೆಂಪಾಗಿದೆ. ಅದು ಒಂದೇ, ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ಅದಕ್ಕೆ ಅವ್ರನ್ನ ಇವಾಗ ಸೀದಾ ನಾವು ಲೊಕೇಶನ್ಗೆ ಕಳಿಸ್ಕೊಟ್ಟಿದ್ದೀವಿ. ಲೊಕೇಶನ್ಗೆ ಅಂದರೆ ಸ್ಟೇ ಆಗೋ ಲೊಕೇಶನ್ಗೆ ಸೀದಾ ಹೋಗ್ತಾ ಇದ್ದಾರೆ ಅವರು. ಅವರು ಆಲ್ರೆಡಿ ಹೋಗಿರ್ತ ಅಂದರೆ ಹೋಗ್ತಾ ಇದ್ದಾರೆ. ಸೊ ನಮಗೆ ಟೋಟಲಾಗಿ ಒಂದು ಮುನ್ನೂರು ಚಿಲ್ಲರೆ ಕಿಲೋಮೀಟ್ರು. ಅವ್ರಿಗೆ ಬಂದು ಅಷ್ಟು ಡಿಸ್ಟೆನ್ಸ್ ಇಲ್ಲ, ಅಂದರೆ ಕಮ್ಮಿ ಇದೆ. ಆದರೂ ಅವರು ಮಾಡ್ದಾರೆ ಇನ್ನೂರು ಪ್ಲಸ್ಸೇ ಹೋಗ್ತಾ ಇದ್ದಾರೆ, ಇನ್ನೂರು ಪ್ಲಸ್ ಕಿಲೋಮೀಟ್ರು. ನಾವು ಅಷ್ಟಾಗಿ ಅಂದರೆ ನಾವು ಇನ್ನೂ ಜಾಸ್ತಿ ಹೋಗ್ತಾ ಇದ್ದೀವಿ, ನಮ್ಮದು ಮುನ್ನೂರು ಮೇಲಿದೆ. ಆಲ್ರೆಡಿ ನಾವು ನೂರ ಹದಿನೇಳು ಕವರ್ ಮಾಡಿದ್ದೀವಿ, ಇನ್ನೂ ಮುನ್ನೂರ ಹತ್ತತ್ರ ಇದೆ ನಮಗೆ. ಇದನ್ನು ಇಲ್ಲೇ ಕೇಳಿದೆ ಅಂದರೆ ಇವಾಗ ಮೂರು ಜನ ನೋಡಿರ್ತೀರ, ಅವರೊಬ್ಬರು ಕಾಣಿಸಿರಲ್ಲ. ಸೊ ಹಾಗಾಗಿ ಹೇಳಿದ್ವಿ. ನಾಳೆ ಬೆಳಗ್ಗೆ ಮತ್ತೆ ಮೂರನೇ ದಿನ ರೈಡಲ್ಲಿ ಬಂದ್ಬಿಟ್ಟು ಅವರು ನಮ್ಮನ್ನು ಜಾಯಿನ್ ಆಗ್ತಾರೆ. ಇದು ನಾಗರಹೊಳೆ ಕಾಡು. ಸ್ಟ್ರೈಟೇನಾ? ಹಾಂ, ನಾನು ಮ್ಯಾಪ್ ಹಾಕ್ಕೊಂಡಿಲ್ಲ, ಅದಕ್ಕೆ ಶಿವು ಹಾಕ್ಕೊಂಡಿರೋದು. ಶಿವು ಲೀಡ್ ಮಾಡೋದು ಬಿಟ್ಬಿಟ್ಟು ಹಿಂದೆ ಬರ್ತಾ ಇದ್ದಾನೆ. ಶಿವಣ್ಣ, ಅಲ್ಲಿ ಕೇರಳದ ಒಂದು ಜೀಪ್ ಬರ್ತಿತ್ತು ಗೊತ್ತಾ? ಕೇರಳ ಕೇರಳ ಜೀಪು. ಅವನು ಬಂದ್ಬಿಟ್ಟು ಪಕ್ಕದಲ್ಲಿ ಒಂದು ಹುಡುಗಿ ಕೂತಿದ್ಲು, ಅವಳು ತೋರಿಸಿದ್ಲು. ಅವನು ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದ, ನಾನು ನಿಮ್ಗೆ ಹಿಂಗೆ ತೋರಿಸ್ತಾ ಇದ್ದೀನಿ ಬನ್ನಿ ಬನ್ನಿ ಅಂತ. ಬರಲಿಲ್ಲ ನೀವು.
ನಮ್ಮ ಮಾವ ಅದು ನೆಟ್ವರ್ಕ್ ಹೋಗಿತ್ತು, ನಮ್ಮ ಮೊಬೈಲ್ ಕಡೆ ನೋಡ್ತಾ ಇದೆ ಮ್ಯಾಪ್ನ.
ಹ್ಞೂ ಹಾಂ ಹಾಂ
ಆಫ್ಲೈನ್ ಬಂದ ಆಫ್ಲೈನ್ ಮ್ಯಾಪು ಬಂದೈತೆ, ನೆಟ್ವರ್ಕ್ ಹೋಗೈತೆ, ಗಾಡಿ ಸ್ಟಾಪ್ ಅಂತ ನೆಟ್ವರ್ಕ್ ಹೋಗೈತೆ, ಬಟ್ ಮ್ಯಾಪ್ ಐತೆ.
ಹಾಂ ಓಕೆ ಹಾಂ.
This is wrong here.
Hey, now I am listening. What wrong? Actually, he came to say that he will go front, okay?
No. Yeah, yeah, but uh, we, we can't do take. Uh, we can't take.
Don't take, don't take. See,
We can't do that things, right? What he did. I was uh, very slow, right? So I can do.
what I did? What I did, bro?
Arey, I, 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 मैं कि uh, I did na, like I was very close to the truck also, right?
ಹಾಂ,
Ah, that's what I'm telling. I'm not telling you.
Okay.
ಚಸ್ಕಾ ಮಸ್ಕಾ ಒಂದೇ ಏಟ್ಗೆ fifty fifty.
So we are in Kerala now.
ಹಾಂ, who said that Kerala? This is Karnataka ರೇ.
Coorg, Coorg.
ಹಾಂ, Coorg, Madikeri. This is Karnataka. ನನ್ನ ಕಾರು ನಾನು ಕೇರಳಗೆ ಹೋಗ್ಬೇಕಾದ್ರೆ ಇದೇ ಹೋಟ್ಲು ಮುಂದೆ ಪಂಚರ್ ಆಗಿಬಿದ್ದಿತ್ತು.
Oh, sorry. <laughs> I, I forget we are connected in intercom. <laughs> What the fuck?
<laughs>
But you you got my sign symbol, right?
Yes, <laughs>
Oh shit.
we are dumb ass. We both are like that only. <laughs> Even I, I, I can say that we are connected. Just say in mouth. But <laughs> even I forgot that.
Yeah, please. I was doing one one minute. I'll mute and I'll call to Shiv.
ಹಾಂ, ಹಿಂದ್ಗಡೆ ಒಂದು ಗಾಡಿ ಬರ್ತಾ ಇದೆ. ಆ ಗಾಡಿ ನೋಡಿ ಭಯನೇ ಆಗೋಯ್ತು ನನಗೆ. ಸಡನ್ ಮಿರರಲ್ಲಿ ನೋಡ್ಬಿಟ್ಟು ಯಾವ್ದಪ್ಪ ಇದು ವಿಚಿತ್ರವಾದ ಪ್ರಾಣಿ ಈ ರೇಂಜಿಗೆ ಬರ್ತಾ ಇದೆ ಅಂತ. ನೋಡಿ ಹೆಂಗೆ ಕಾಣಿಸುತ್ತೆ.
बहन का चूत.
ಕಿಸ್ಕಾ?
Heard something, bro.
ಹಾಂ, I heard it. Dayan ಕಾ ಚೂತ್.
I also heard that.
Bro, when I start recording, no, I was showing one uh, different uh, type of vehicle. He was loading the grass. It looks uh, odd.
Sorry. Okay, okay, you can carry on.
Carry on. ಹಾಂ, ಇಲ್ಲ, ಇಲ್ಲೊಂದು ಸೀನ್ ಆಯ್ತು ಇವಾಗ, ಅದಕ್ಕೇನೆ ಸೈಕ್ ಸೀನು. ಕಾರ್ ಒಳಗಡೆ ಕುತ್ಕೊಂಡು ವೀಡಿಯೋ ಮಾಡ್ತಿಲ್ಲ ಹುಡುಗಿ, ಅದಕ್ಕೆ ಆನ್ ಮಾಡಿದೆ. ಕೇರಳ, ಕೇರಳದ ಕುಟ್ಟಿಯೋ.
ನನಗೆ ಬರ್ತಾ ಇನ್ನೊಂದು ಪ್ಲಾನ್ ಆಯ್ತು.
ಹಾಂ
ನೀವು ಹೇಳೋದೇ ಬೇಡ, ಪಿ ಜಿ ನಾನು ಹೋಗಿರ್ತೀನಲ್ಲ.
ಹಾಂ
ಹಾ, ನಾನು ಹಾಸನ ಇದು ಮಧ್ಯದಲ್ಲಿ ಹೋಗಿರೋದಷ್ಟೇ.
ಹಾಂ
ಹಾ, ನೀವು ಬಿಡಿ, ಬರೀ ಮುಂದೆ ತೋರ್ಸ್ತಾ ಐತೆ ನೋಡಿ ಅಷ್ಟೇ ಅಲ್ಲ.
ಅರ್ಥ ಆಗಲಿಲ್ಲ.
ಹಾ, ನಾನು ಈ ತರ ಹೋಗಿರೋದು ಬ್ಲಾಗ್ ಅಲ್ಲಿ ಹೇಳಕ್ಕೆ ಹೋಗ್ಬಿಡಿ ಅಷ್ಟೇ.
ಏ ಇಲ್ಲ, ಆಲ್ರೆಡಿ ಇದು ಎಲ್ಲಿ ನಾಗರಹೊಳೆ ಒಳಗಡೆ ಬಂದ್ವಲ್ಲ,
ಹಾ,
ಸೊ ಆ ಟೈಮಲ್ಲಿ ಹೇಳಿದ್ದೀನಿ.
ಹೌದಾ?
ಓಕೆ, ಎಲ್ಲ ಇವ್ರು ಮ್ಯಾಪ್ ಮಿಸ್ ಆದ್ರೆ ಏನು ಕತೆ ಅಂತ ಗೊತ್ತಿಲ್ಲ. ಸ್ಟ್ರೈಟು ಲೆಫ್ಟು ರೈಟು ಅಂದ್ಕೊಂಡು ಈಗ ಎಷ್ಟು ಕಿಲೋಮೀಟ್ರ್ ಇದೆ ನಿಮ್ಗಲ್ಲಿ ಲೊಕೇಶನ್ಗೆ?
One sixty five.
One sixty five. ಊಟ ಮಾಡಿದ್ರಾ? ಊಟ ಮಾಡಿದ್ರಾ?
ಇಲ್ಲ ಇಲ್ಲ,
ಅಲ್ಲೇನಾದ್ರು ತಿನ್ಕೊಳ್ಳಿ. ಇವಾಗ ನಾವು ಇಲ್ಲಿ ಎಲ್ಲರೂ ತಿನ್ನಕ್ಕೆ ಹಾಕ್ಬೇಕು. ಯಾವುದೋ ಒಂದು ಗುಡ್ಡದ ಮೇಲೆ ಹತ್ತಿಸ್ತಾ ಇದ್ದೀವಿ.
ನಾನ್ ಗೊತ್ತಲ್ಲ ಸೋಲೋ ಇದು ಏನಾದ್ರು ಒಬ್ರು ಹೋಗ್ತಾ ಇದ್ರೆ ನಿಲ್ಸಲ್ಲ ಎಲ್ಲೋ
ಹಾಂ ಹಾಂ
ಹೋಗ್ತಾ ಇರ್ತೀನಿ. ಇವನ್ ಕಿಶೋರ್ ಫೋನ್ ಮಾಡಿದೆ.
ಹಾಂ
ಹಾ.
ಹ್ಞೂ ಸೊ ಅಟ್ಲೀಸ್ಟ್ ಅಲ್ಲಿ ರೀಚ್ ಆದ್ಮೇಲಾರು ಏನಾರು ತಿನ್ನಿ.
ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ, ಎಲ್ಲ ಹತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ.